ಏನೋ ಒಂದು ಚಿಕ್ಕ ಪುಟ್ಟ ಹೆಸರು ಇಟ್ಕೊಂಡು ದಲಿತ ಮಹಿಳೆಯ ಮೇಲೆ ಕೈ ಹಾಕೋವರೆಗೂ ನಾನು ಸುಮ್ಮನೆ ಇರ್ತಿದ್ನ? ಒಂದು ಹೆಂಗಸಿಗೆ ನಾನು ಮುಂದೆ ಆ ಥರ ಅವಮಾನ ಆಗ್ತಿದ್ದಂಗೆ ನಾನೇ ಹೊಡೆದಿರುವೆ ಅವ್ರಿಗೆ. ಇದರಿಂದ ಇಂಥ ಸೆನ್ಸಿಟಿವ್ ವಿಷಯದಿಂದ ಒಂದು ಚೀಪ್ ಪಬ್ಲಿಸಿಟಿ ತೊಗೊಳೋಂಥ ಚೀಪ್ ಮೆಂಟಾಲಿಟಿ ನನಗಿಲ್ಲ. ಇವಾಗ ಮೇಡಮ್, ಈ ವಿಷಯದ ಬಗ್ಗೆ ನಾವು ಸೀನ್ ಮಾಡ್ತಾನೆ ಇರಲಿಲ್ಲ, ನಮಗೆ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಎಲೆಮರೆಕಾಯಿ ಥರ ಹೋಗಿದ್ವಿ, ವಾಪಸ್ ಬಂದ್ಬಿಡ್ತಿದ್ದೆ ನಾನು. ಆ ಜನನೇ ಬಂದರು, ಬೇಕಂತ ಒಂದು 60 ಜನ ಗುಂಪು ಕಟ್ಕೊಂಡು ಬೇಕಂತ ಜಗಳ ಮಾಡಿದ್ರು. ಇದು ಇಷ್ಟು ದೊಡ್ಡ ಇಶ್ಯೂ ಆಗೋಕ್ಕೆ ಕಾರಣನೇ ಅವರು, ಆಯಿತಾ? ಮಾಡಿದವ್ರನ್ನ ಹೋಗಿ ಹಿಡೀರಪ್ಪ ಅಂದರೆ ನ್ಯಾಯ ಕೇಳೋನ್ನ ಹೋಗ್ಬಿಟ್ಟು ಮರ್ಡರ್ ಮಾಡ್ತೀನಿ ಅಂದರೆ ಇದು ಯಾವ ನ್ಯಾಯ?
ರಜತ್ ಅವರೇ, ಫಸ್ಟ್ ರಿಯಾಕ್ಷನ್ ನಿನ್ನೆ ಏನಾಯ್ತು?
ನಮಸ್ತೆ ಮೇಡಮ್? ಅದೇ ನಿನ್ನೆ ನಂದು 4 ಗಂಟೆವರೆಗೆ ಪ್ಯಾಕಪ್ ಆಯಿತು ಶೂಟಿಂಗು. ಮೊನ್ನೆ ಬೆಳಗ್ಗೆ ನಾನು ಬಂದು ಸ್ನಾನ ಮಾಡಿಕೊಂಡು ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಕೊಟ್ಟಿದ್ದು. ಮೇನ್ ರೀಸನ್ ಇದು, ನಾನು ಸೌಜನ್ಯ ಅವ್ರ ಅಮ್ಮನ ಮೀಟ್ ಮಾಡಬೇಕು ಅಂತ ಹೋದೆ. ಗಿರೀಶ್ ಸರ್ನ ಮೀಟ್ ಮಾಡಿಕೊಂಡು, ಆಮೇಲೆ ಮಹೇಶ್ ಸರ್ನ ಮಾತಾಡಿಸ್ಕೊಂಡು, ಆಮೇಲೆ ನನಗೆ ಸ್ವಲ್ಪ ಕ್ಲಾರಿಫಿಕೇಷನ್ಸ್ ಇತ್ತು. ಸೊ ಅವ್ರ ಹತ್ರ ಮಾತಾಡಿದ್ಮೇಲೆ ಸ್ವಲ್ಪ ಎಲ್ಲೋ ಇನ್ನೂ ಸ್ವಲ್ಪ ನೆಮ್ಮದಿ ಆಯಿತು. ಆಮೇಲೆ ಅವ್ರ ಹತ್ರ ಮಾತಾಡೋದ್ಮೇಲೆ ನೆಕ್ಸ್ಟು ಸೌಜನ್ಯ ಮನೆಗೆ ಹೋಗಿದ್ದು. ಅವ್ರ ತಾಯಿ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿ ಎಲ್ಲ ಧೈರ್ಯ ಹೇಳಿ ನಾವು ಬಂದ್ವಿ. ಆಚೆ ಬಂದ ತಕ್ಷಣ ಒಂದು ಲೋಕಲ್ಲು ಪ್ರೆಸ್ ಅವರೆಲ್ಲ ಇದ್ದರು ಅಲ್ಲಿ, ಆ ಏರಿಯಾದವರು. ಅವರೆಲ್ಲ ಎಲ್ಲ ಕ್ವಶನ್ಸ್ ಎಲ್ಲ ಕೇಳಿದ್ರು, ಎಲ್ಲ ಮಾತುಕತೆ ಆಯಿತು. ಅದಾದಮೇಲೆ ನಾನು ಹೊರಟೆ. ಮೈನ್ ರೋಡಿಗೆ ಬಂದಮೇಲೆ ಅಲ್ಲಿ ಯೂಟ್ಯೂಬರ್ಸ್ ಇಟ್ಕೊಂಡ್ಬಿಟ್ರು. ನಾನು ಒಬ್ಬರೇ ಇದ್ದಿದ್ದು. ಸರ್ ಒಂದು 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ, 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಸರಿ ಆಯಿತು, ಇನ್ನೇನು ಒಬ್ಬರೇ ಇದ್ದಾರಲ್ಲ ಅಂತ ಇಳಿದೆ. ಅವ್ರಿಗೆ ಹೆಂಗೋಯ್ತೋ ವಿಷಯ ಗೊತ್ತಿಲ್ಲ, ಇನ್ನೊಂದು 4-5 ಜನ ಯೂಟ್ಯೂಬರ್ಸ್ ಬಂದ್ಬಿಟ್ರು. ಬಹುಶಃ ನಾನು ಹೊರಟ್ಬಿಟ್ಟಿದ್ರೆ ಇದು ಆಗ್ತಿರ್ಲಿಲ್ವೇನೋ ಅನ್ನಿಸುತ್ತೆ. ಅವ್ರು ಬಿಡಲಿಲ್ಲ. ಇಲ್ಲ ಸರ್ ಅಣ್ಣ ಲಾಸ್ಟ್ ಒಂದೊಂದು ತೊಗೊಳ್ಳಿ ತೊಗೊಳ್ಳಿ ಅಂತ. ಆಯಿತು ಸರಿ ಅಂತ ಮುಗಿಸ್ದೆ ಅದನ್ನು. ಇನ್ನೇನು ಹೊರಡಬೇಕು ಕಾರ್ ಹತ್ಕೊಂಡು ಅನ್ನೋ ಟೈಮಲ್ಲಿ ಬಂದರು ಮೇಡಮ್. ಒಂದು ಸ್ಕಾರ್ಪಿಯೋ ಬಂತು, ಒಂದು ಓಮ್ನಿ, ಒಂದು 4-5 ಆಟೋಗಳು, ಆಮೇಲೆ ಒಂದು 7-8 ಬೈಕ್ಗಳು ಬಂದರು. ಒಂದು 60-65 ಜನ ಆರಾಮಾಗಿದ್ದರು. ಬಂದಿದ್ದೆ ಏಕಾಏಕಿ ಯೂಟ್ಯೂಬರ್ಸ್ ಮೇಲೆ ಬಿದ್ದರು. ಎಂತಕ್ಕೆ ಇಂಟರ್ವ್ಯೂ ಮಾಡ್ತಾಯಿದ್ದೀರಾ, ಎಂತಕ್ಕೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ. ನಾನು ಅಲ್ಲೇ ನಿಂತ್ಕೊಂಡಿದ್ದೆ, ನೋಡ್ತಾ ಇದ್ದೆ. ಆಮೇಲೆ ನನಗೆ ಅವರು ತುಳು ಮಾತಾಡ್ತಾಯಿದ್ರು. I was not so clear ಒಂದು ಲ್ಯಾಂಗ್ವೇಜ್.
ಸೊ ನಾನು ನಿಂತ್ಕೊಂಡು ನೋಡ್ತಿದ್ದೆ ಏನು ಮಾತಾಡ್ತಿದ್ದಾರೆ, ಏನು ಕತೆ ಅಂತ. ನನ್ನ ಈ ಕಡೆ ಸೈಡ್ಗೆ ಒಬ್ಬರು ಕರ್ಕೊಂಡು ಹೋದ್ರು, ಅತಿ ಸರ್ಕಾರ ಅತಿ ಸರ್. ನಾನು ಒಂದು ನಿಮಿಷ ಏನು ಕತ್ತಬೇಕು, ನಾನು ಒಂದು ನಿಮಿಷ ಇರಿ ಅಂದೆ. ಸರ್ ನಿಮ್ಮಲ್ಲಿ ಭಾಳ ಗೌರವ ಇದೆ ನಮಗೆ, ತುಂಬ ಮರ್ಯಾದೆ ಇದೆ, ಇವ್ರ ಜೊತೆಲ್ಲ ಸೇರಿಬಿಡಿ. ನಾನು ಸರ್ ನಾನು ಇಲ್ಲಿ ಯಾರ ಜೊತೆ ಸೇರಕ್ಕೆ ಬಂದಿಲ್ಲ ಸರ್, ನಾನು ನಂದೇನೋ ಒಂದು ಚಿಕ್ಕ ಇದಿತ್ತು, ನನಗೇನು ಮಾಡಬೇಕು ಅನ್ಸುತ್ತೋ ನಾನು ಮಾಡೋಕ್ಕೆ ಬಂದಿದ್ದೀನಿ, ನೀವು ಅದನ್ನ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದ್ದಾರೆ? ಇಲ್ಲ ಸರ್ ನಿಮ್ಗೆ ಅರ್ಥ ಆಗಲ್ಲ, ಹತ್ತಿ ಹತ್ತಿ ಅಂತ ನಾಲ್ಕೈದು ಜನ ನಾನು ದಬ್ಬಿಟ್ರು ಒಳಗೆ. ಹಂಗೆ ಹೇಳ್ತೀನಿ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅವರು ಯೂಟ್ಯೂಬರ್ಸ್ನ. ಹೊಡೆದು ತುಂಬ ಕೆಟ್ಟ ಕೊಳ್ಕ ಹೊಡೆದ್ರು ಮಾತ್ರ. ಕಲ್ಲಲ್ಲಿ ಹೊಡೆದ್ರು, ಕೋಲಲ್ಲಿ ಹೊಡೆದ್ರು, ಆಮೇಲೆ ಬೆತ್ತ ಇತ್ತು ಅಲ್ಲೊಂದು, ಅಲ್ಲೂ ಅದರಲ್ಲಿ ಹೊಡೆದ್ರು. ಎಲ್ಲ ಆದಮೇಲೆ ನಾನೇನು ಮಾಡಿದೆ, ನಾನು ಹತ್ತಿಸ್ಬಿಟ್ರು ಬಿಡಲಿಲ್ಲ. ಯಾಕಂದರೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಫ್ರೆಂಡ್ಸ್ ಏನಂದರು, ಏಯ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡೋರೆ, ನೀನು ಆಚೆ ಇಳಿಬೇಡ, ಆಮೇಲೆ ಕೈಗೆ ಇಟ್ಟರು ಅಂದರೆ ಚೆನ್ನಾಗಿ ಕಾಣಿಸಲ್ಲ ಅದು, ನೀನು ಒಳಗೆ ಕೂತ್ಕೊಂಡು. ಸರಿ ಆಯಿತು ಅಂತ ನಾವು ಸ್ವಲ್ಪ ಮುಂದೆ ಹೋಗಿ ರೈಟ್ ತೊಗೊಂಡು ಅಲ್ಲಿ ನಿಲ್ಲಿಸಿ ತಿರ್ಗಾ ಏನಾಗ್ತಿದೆ ಅಂತ ನೋಡೋಕೆ ಬಂದರೆ ನನ್ನ ಮೇಲೆ ಕಲ್ಲು ಎಸೆತವ್ರೆ ಅಲ್ಲೊಬ್ಬ. ನಾನು ಆಮೇಲೆ ಏನಾಯಿತು, ಪಾಪ ಒಬ್ಬ ಅಭಿನೋ ಏನೋ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಅವ್ರ ಪಾಪ ತೀರಾ ಸಣ್ಣಕ್ಕಿರೋರು, ಅವ್ರನ್ನ ಬಟ್ಟೆ ಹೋಗ್ದಂಗೆ ಉಗಿತಾ ಇದ್ದಾರೆ. ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡಿದ್ವಿ. ನಾವು ಒಂದು 30 ಜನ ಇದ್ವಿ madam. But the problem is like, ಈ ಥರ ಆಗ್ತಿದ್ದಾಗ ನಮಗೆ ತಡಿಬೇಕಾ, ಹೋಗಿ ಮಾತಾಡಬೇಕಾ, ಇಲ್ಲ ಏನಾಗುತ್ತೆ? ಯಾಕಂದ್ರೆ ನನ್ನ ಜೊತೆ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದೇನು ನನ್ನ ಮೈಂಡಲ್ಲಿ ಬಂದಿದ್ದು ಅಂದರೆ, ನಾವು ಬಂದಿರೋ ಒಂದು ತುಂಬ ಸೂಕ್ಷ್ಮತೆ ಇರೋವಂಥ ವಿಷಯಕ್ಕೆ ಇದನ್ನೆಲ್ಲ ದಾರಿ ತಪ್ಸೋಕ್ಕೆ, ದಿಕ್ಕು ತಪ್ಸೋಕ್ಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತ ನನಗನ್ಸಿ ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಹಲ್ ಕಚ್ಕೊಂಡೆ. ಯಾಕಂದರೆ ಇದನ್ನು ಬೇರೆ ಥರ ತಿರುಗಬಾರ್ದು ಈ ವಿಷಯ ಅಂತ.
ಈಗ ನೀವು ಇದ್ರಿ, ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ಅಲ್ಲಿ ದಲಿತ ಮಹಿಳೆಯನ್ನ ಧರ್ಮಸ್ಥಳದ ವಿರುದ್ಧವಾಗಿ ನೀವು ಮಾತಾಡಿ ಅಂತ ಹೇಳಿ ಇವರೆಲ್ಲರೂ ಅಪ್ರೋಚ್ ಮಾಡ್ತಾ ಇದ್ರು. ಅಪ್ರೋಚ್ ಮಾಡಿ ಆಕೆ ಮೈ ಮೇಲೆ ಕೈ ಹಾಕಿದ್ರು. ಹಾಗಾಗಿ ಅಲ್ಲಿನ ಏನ್ ಭಕ್ತಾದಿಗಳಿದ್ರು ಅವರು ಧರ್ಮದ ಏಟ್ ಕೊಟ್ರು ಯೂಟ್ಯೂಬರ್ಸ್ಗೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅಂತದೇನಾದ್ರೂ ನಡೀತಾ ನೀವು ಕಂಡಂಗೆ ಇದ್ದಾರೆ?
ಅಲ್ಲ ಮೇಡಮ್, ನಾನಿದ್ದು ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾನು ಒಂದು ಕರ್ನಾಟಕ ಇಂಡಸ್ಟ್ರೀಲಿ ಏನೋ ಒಂದು ಚಿಕ್ಕ ಪುಟ್ಟ ಹೆಸರು ಇಟ್ಕೊಂಡು ದಲಿತ ಮಹಿಳೆಯ ಮೇಲೆ ಕೈ ಹಾಕೋವರೆಗೂ ನಾನು ಸುಮ್ಮನೆ ಇರ್ತಿದ್ನಾ?
ಸೊ ಅಂಥದ್ದೇನೂ ನಡೆದಿಲ್ಲ.
ಇವರೊಬ್ಬರೇ ಕಿಲಾಡಿಗಳು, ಇವರೇ ಬಂದು ಹೊಡಿಬೇಕಾ? ನಾನೇ ಹೊಡಿತಿದ್ದೆ. ಹಂಗಾಗಿದ್ರೆ ಒಂದು ಹೆಂಗ್ಸಿಗೆ ನಾನು ಮುಂದೆ ಆ ಥರ ಅವಮಾನ ಆಗ್ತಿದ್ದಂಗೆ ನಾನೇ ಹೊಡೆದಿರುವೆ ಅವ್ರಿಗೆ, ಇವರೇನು ಬಂದು ಹೊಡಿಯೋದು?
ಸೊ ಇದು ಸುಳ್ಳು ಅಂತ ಹೇಳ್ತಾರೆ.
100% ಸುಳ್ಳು ಮೇಡಮ್. ನಾನೇ ಇದ್ದೆ ಅಲ್ಲಿ, ಯಾವ ದಲಿತ ಮಹಿಳೆನೂ ಇರಲಿಲ್ಲ. ನನ್ನ ಹತ್ರ ವೀಡಿಯೋಗಳಿದೆಯಲ್ಲ, ಎಲ್ಲಿದ್ರು ದಲಿತ ಮಹಿಳೆ? ಆಮೇಲೆ ಅವ್ರು ಮಾತಾಡ್ತಾರೋ ರೆಕಾರ್ಡಿಂಗ್ ಐತಲ್ಲ ವೀಡಿಯೋದಲ್ಲಿ, ಕ್ಷೇತ್ರದ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದೆಯಾ, ಕ್ಷೇತ್ರದ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದೆಯಾ ಅಂತ ಹೊಡೆದಿದ್ದವ್ರಿಗೆ.
ಸರ್, ಕ್ಷೇತ್ರದ ಬಗ್ಗೆ ಏನ್ ಮಾತಾಡಿದ್ರು ಸರ್ ಯೂಟ್ಯೂಬರ್ಸ್?
ಏನು ಮಾತಾಡಿಲ್ಲ ಮೇಡಮ್, ಯಾರು ನನ್ನ ಮುಂದೆ ಅಂತೂ ಮಾತಾಡಿಲ್ಲ. ನನಗೆ ಅದ್ರ ವಿಷಯ ಗೊತ್ತಿಲ್ಲ,
ಅಲ್ಲಿನ ದೊಡ್ಡವ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಅವರು?
ಅದು ನನಗೆ ಗೊತ್ತಿಲ್ಲ ಮೇಡಮ್.
ಓಕೆ,
ನನ್ನ ಮುಂದೆ ಅಂತೂ ಮಾತಾಡಿಲ್ಲ.
ಮಾತಾಡಿಲ್ಲ.
ನಾನು ಮಾತಾಡಿದ್ದು I was very clear on one point. ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ಧರ್ಮದ ಬಗ್ಗೆ ಮಾತಾಡಿಲ್ಲ.
ಯೂಟ್ಯೂಬರ್ಸ್ ನಿಮ್ಮನ್ನ ಮಾತಾಡ್ಲಿಕ್ಕೆ ಮುಂದಾಗೋ ಸಂದರ್ಭದಲ್ಲೂ ಕೂಡ ಅವ್ರ ಕ್ಷೇತ್ರದ ಬಗ್ಗೆ ಮಾತಾಡಿದ್ರ?
ಇಲ್ಲ ಇಲ್ಲ, ನಾನು ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ದೇವ್ರ ಬಗ್ಗೆ.
ಖಂಡಿತ.
ನಾನು ಶಿವನ ಭಕ್ತಾನೆ, ನನಗೆ ಆ ದೇವಸ್ಥಾನದ ಮೇಲೆ ಅಪಾರವಾದ ಗೌರವ ಆಮೇಲೆ ನಂಬಿಕೆ ಇದೆ. ಸೊ ನಾವು ಯಾರೂ ಅದ್ರ ಬಗ್ಗೆ ನಾನು ಮಾತಾಡಿಲ್ಲ. ನಾನು ಅವ್ರ ಹತ್ರ ವೆರಿ ಕ್ಲಿಯರಾಗಿ ಸ್ಪೆಸಿಫೈ ಮಾಡಿ ಹೇಳಿದ್ದು ಒಂದೇ ವಿಷಯ, ಸರ್, ಸೌಜನ್ಯ ಅನ್ನೋ ಹುಡುಗಿಗೆ ಅನ್ಯಾಯ ಆಗಿದೆ, ಬ್ರೂಟಲಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಈ ವಿಷಯಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಡಿ.
ಈಗ ಇದೇ ಸಂದರ್ಭಕ್ಕೆ ನೀವು ಯಾವುದಕ್ಕಾಗಿ ಮಿಡಿದು ಹೋದ್ರೋ ಅದೇ ಸಂದರ್ಭಕ್ಕೆ ಅದೇ ವಿಷಯಕ್ಕೆ ಒಂದು ಟೀಕೆ ಕೇಳಿ ಬರ್ತಾ ಇದೆ. ರಜತ್ಗೆ ಇಷ್ಟು ವರ್ಷ ಸೌಜನ್ಯ ಪ್ರಕರಣ ಗೊತ್ತಿರ್ಲಿಲ್ವಾ? ಈಗ ನಿನ್ನೆನೆ ಯಾಕೆ ಹೋದ್ರು? SIT ತನಿಖೆಯಲ್ಲಿ ನಡಿಬೇಕಾದ್ರೆ ಪ್ರಚಾರ ತಗೊಳಕ್ ಹೋದ್ರ ಇವ್ರು ಅಂತ ಏನ್ ಹೇಳ್ತೀರಿ?
ಮೇಡಮ್, ಇವಾಗ ನಾನು ರಜತ್ ಅಂತ ನಿಮ್ಗೆ ಗೊತ್ತಲ್ಲ ಮೇಡಮ್, ಇವಾಗ ಮಾತಾಡ್ತಿರೋ ರಜತ್ ಅಂತ ಗೊತ್ತಲ್ವಾ ಮೇಡಮ್? ಸೊ ಕರ್ನಾಟಕದಲ್ಲಿ ನನಗೆ ಆಗಲೇ ಒಂದು ಹೆಸರಿದೆ ಮೇಡಮ್, ಚಿಕ್ಕ ಹೆಸರು. ಸೊ ಎಲ್ಲರಿಗೂ ನಾನು ರಜತ್ ಅಂತ ಗೊತ್ತು. ಸೊ ನನಗಷ್ಟು ಒಂದು ಸಾಕು, fame, I am very happy with it. So ಹಂಗಿದ್ದಾಗ ಇದರಿಂದ ಇಂಥ ಸೆನ್ಸಿಟಿವ್ ವಿಷಯದಿಂದ ಒಂದು ಚೀಪ್ ಪಬ್ಲಿಸಿಟಿ ತೊಗೊಳೋಂಥ ಚೀಪ್ ಮೆಂಟಾಲಿಟಿ ನನಗಿಲ್ಲ. ನನಗಾಗಲೇ ಒಂದು ಹೆಸರಿದೆ, ಸಾಕು ನನಗದು. ಓಕೆ, ಸೊ ಇದರಿಂದ ನನಗೇನು ಬೇಡ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಬಿಗ್ ಬಾಸ್ಗಿಂತ ಮುಂಚೆನೂ ನಾನು ಈ ವಿಷಯದ ಬಗ್ಗೆ ಮಾತಾಡಿದ್ದೀನಿ, ಧ್ವನಿ ಎತ್ತಿದ್ದೀನಿ, ಬೇರೆ ನ್ಯೂಸ್ ಚಾನಲ್ಸ್ ಹತ್ರ ನಾನು ಮಾತಾಡಿದ್ದೀನಿ, ಧ್ವನಿ ಎತ್ತಿದ್ದೀನಿ. ಇದು ಯಾರಿಗಾರ ಗೊತ್ತಾ? ಗೊತ್ತಿಲ್ಲ. ಏನಂತ ಗೊತ್ತಿಲ್ಲ? ಇವಾಗ ನಾನು ಎಲ್ಲರೂ ಗುರ್ತಿಡಿತಾ ಇದ್ದಾರೆ, ಇವಾಗ ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತು. So that is why they are pointing ನಾವು. ಇವಾಗ ಮೇಡಮ್, ಈ ವಿಷಯದ ಬಗ್ಗೆ ನಾವು ಸೀನ್ ಮಾಡ್ತಾನೇ ಇರಲಿಲ್ಲ, ನಮಗೆ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಎಲೆಮರೆಕಾಯಿ ಥರ ಹೋಗಿದ್ವಿ, ವಾಪಸ್ ಬಂದ್ಬಿಡ್ತಿದ್ದೆ ನಾನು. ಆ ಜನನೇ ಬಂದರು, ಬೇಕಂತ ಒಂದು 60 ಜನ ಗುಂಪು ಕಟ್ಕೊಂಡು ಬೇಕಂತ ಜಗಳ ಮಾಡಿದ್ರು. ಇದು ಇಷ್ಟು ದೊಡ್ಡ ಇಶ್ಯೂ ಆಗೋಕ್ಕೆ ಕಾರಣನೇ ಅವರು. ಅವ್ರು ಮಾಡಿಬಿಟ್ಟು ಇಷ್ಟು ದೊಡ್ಡ ಇಶ್ಯೂ. ಇವಾಗ ರಜತ್ ಪಬ್ಲಿಸಿಟಿ ತೊಗೊತವನೆ, ರಜತ್ ಫೇಮಿಗೆ ತೊಗೊತವನೆ, ರಜತ್ ಮಾಡ್ತಾರೋದು ಬೇಕಂತ ಅಂದರೆ ನನ್ನ ತಪ್ಪ? ನಾನೇನಾದರೂ ಹೇಳಿದ್ನ ನಾನು ಬರ್ತಾಯಿದ್ದೀನಿ, ನಾನು ಹೋಗ್ತಾ ಇದ್ದೀನಿ ಅಂತ? ಹೇಳಿದ್ದವ್ರೆ, ಮಾಡಿದ್ದವ್ರೆ, ಸೀನ್ ಮಾಡಿದ್ದವ್ರೆ, ಜಗಳ ಮಾಡಿದ್ದವ್ರೆ. ಇವಾಗ ನಾನು ಪಬ್ಲಿಸಿಟಿ ತೊಗೊಂಡ್ರೆ ಏನಕ್ಕಿದು? ನನಗೆ ಅವಶ್ಯಕತೆನೇ ಇರಲಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.